ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ನಾನೇನು ಡೈಲಿ ವ್ಲಾಗ್ಸ್ ಏನು ಶೂಟ್ ಮಾಡಿ ಇಟ್ಕೊತೀನಲ್ರಿ, ಅದನ್ನು ಅಪ್ಲೋಡ್ ಮಾಡೋ ಮುಂದೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿರ್ತೀನಲ್ಲ, ಆ ವ್ಲಾಗಿನ ಹೈಲೈಟ್ಸನ್ನು ನಾನು ಸ್ಟಾರ್ಟಿಂಗ್ನಾಗ ಸಣ್ಣ ಸಣ್ಣ ಕ್ಲಿಪ್ಸನ್ನು ಹಾಕಿ ಹೈಲೈಟ್ಸ್ ಅಂತಂದು ಹೇಳಿ ಅದಕ್ಕೆ ಹಿಂದಿಂದ ನಾನು ಮ್ಯೂಸಿಕ್ ಕೊಡ್ತಿದ್ದೆ ರೀ. ಸೊ ಅದು ಒಂಥರ ಏನೋ ಸ್ಟಾರ್ಟಿಂಗ್ನಾಗ ಚೆನ್ನಾಗಿ ಬರ್ತೈತಿ ಅಂತ ನಾನು ಮಾಡ್ತಿದ್ದೆ. ಆಮೇಲೆ ನನ್ನ ಇದು ಯೂಟ್ಯೂಬ್ ಇದೇನು ಇದು ಮಾಡ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡು ಮತ್ತು ನಾನು ಡೈರೆಕ್ಟಾಗಿ ವಾಯ್ಸ್ ಓವರ್ ಆಯ್ತು ಮತ್ತು ವ್ಲಾಗ್ ಸ್ಟಾರ್ಟ್ ಮಾಡೋದು ಮಾಡ್ತಿದ್ದೆ ರೀ. ಇತ್ತಿತ್ತಲಾಗ ಕಾಪಿರೈಟ್ ಬರಕತ್ಬಿಟ್ಟೈತಿ ಆ ಮ್ಯೂಸಿಕ್ಕಿಗೆ. ಸೊ ಹೀಗಾಗಿ ನಾನು ವಾಯ್ಸ್ ಕೊಟ್ಟಿನಿ ನೋಡಿರಿ ಸ್ಟಾರ್ಟಿಂಗ್ನಾಗ. ಹಂಗೆ ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಮುಂಜಾನೆ ಐದು ಮುಕ್ಕಾಲು ಆಗಿತ್ತು ರೀ ನಾನು ಆ್ಯಕ್ಚುಲಿ ಎದ್ದಾಗನ. ಚಳಿ ಅಂದರೆ ಚಳಿ ಬಿಟ್ಟೈತಿ, ಆದರೆ ನಾನು ಹೊರಗಡೆ ಬಂದು ನೋಡಿದಾಗ ಆಗಲೇ ಆರು ಗಂಟೆ ಆಗಕ್ಕೆ ಬಂದಿತ್ತು. ಸೊ ಸಣ್ಣದಂದ ಒಂದು ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ, ಬೆಳಗಿನ ವಾತಾವರಣ ಹೆಂಗೈತಿ ಅಂತಂದು ಹೇಳಿ. ಹಂಗೆ ಅದ್ರ ಜೊತೆಗೆ ಸಿದ್ದು ಸ್ಕೂಲಿಗೆ ಹೋಗ್ಬೇಕಿತ್ತಲ್ರಿ, ಚಳಿ, ಅವನು ಎಬ್ಬಿಸಿ ರೆಡಿ ಮಾಡಿ ಅವನಿಗೆಲ್ಲ ಟಿಫಿನ್ ರೆಡಿ ಮಾಡಿಕೊಂಡು ಅವನಿಗೆ ಕಳ್ಸೋಷ್ಟಕ್ಕೆ ಅಂದರೆ ಏಳುವರೆ ಆಗೇ ಬಿಡ್ತೈತೆ ರೀ. ಅದಾದಮೇಲೆ ಮತ್ತೆ ನನ್ನ ಮಾರ್ನಿಂಗ್ ರುಟೀನ್ ಶುರು ಮಾಡೀನಿ ನೋಡಿರಿ. ಫಸ್ಟ್ ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಉಳ್ಕಿದ್ದೆಲ್ಲ ಕೆಲಸ ಮಾಡ್ಕೊಂಡ್ರಾತು ಅಂಥೇಳಿ ಇವತ್ತು ಆ್ಯಕ್ಚುಲಿ ಡಿಸೈಡ್ ಮಾಡಿದ್ದೆ. ಯಾಕಂದರೆ ಯೋಗ ಕ್ಲಾಸಿಗೂ ಈಗ ಹೊಂಟಿಲ್ಲಲ್ರಿ, ಹೀಗಾಗಿ ಫಸ್ಟ್ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿ ಬ್ರೇಕ್ಫಾಸ್ಟ್ ಮಾಡಿದ್ರಾತು ಅಂತಂದು ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೆ. ಇನ್ನು ಸಿದ್ದುಗ ಈರುಳ್ಳಿ ಟೊಮೆಟೊ ಒಂದು ಫೇವ್ರೇಟ್ ಪಲ್ಯ ನೋಡಿರಿ. ಸೊ ಅದನ್ನು ಮಾಡಿದ್ದೆ, ಮತ್ತು ಚಪಾತಿ ಮತ್ತು ಇನ್ನೊಂದಿನ ಸ್ನ್ಯಾಕ್ಸ್ ಇತ್ತು. ಆ್ಯಕ್ಚುಲಿ ಉಂಡೆ ಮತ್ತು ಶಂಕರಪಾಳಿ ಮತ್ತು ಒಂದು ಸ್ವಲ್ಪ ಅವಲಕ್ಕಿ ಅವನ್ನೆಲ್ಲ ಮಾಡಿ ಇಟ್ಟಿದ್ದೆ. ಸೊ ಅವನಿಗೆ ಅವೆಲ್ಲ ಬೇಡ ಅಂದ್ರೆ ಏನಾದರೂ ಹೊರಗಿಂದ ಸ್ನ್ಯಾಕ್ಸ್ ಬೇಕಾಕತಿ. ಸೊ ಅವನಿಗೆ ಒಂದು ಸ್ನ್ಯಾಕ್ಸ್ ಕೊಟ್ಟು ಕಳಿಸಿದ್ದೆ. ಅದಾದಮೇಲೆ ನಾನು ನಮ್ಮ ಮನೆಯವರು ಮಸ್ತಾಗಿ ಬ್ಲ್ಯಾಕ್ ಟೀನೋ ಮತ್ತು ಒಂದು ಸ್ವಲ್ಪ ಹಾಲು ಹಾಕಿ ಟೀ ಮಾಡ್ತೀನಿ. ಹೆಚ್ಚಾಗಿ ಬ್ಲ್ಯಾಕ್ ಟೀ ಮಾಡ್ತೀನಿ, ಆದರೆ ಟೀ ಕುಡಿಯೋದೇ ಕಡಿಮೆ ಆಗಿಬಿಟ್ಟದ್ರಿ. ಸೊ ಇಬ್ಬರು ಟೀ ಕುಡಿದ್ವಿ. ಸೊ ಹಾಲ್ನಾಗಿಂದು ಲೈಟ್ ಆಫ್ ಮಾಡಿದ್ದೆ ನಾನು, ಆ್ಯಕ್ಚುಲಿ ಆನ್ ಮಾಡಿದ್ದಿಲ್ಲ. ಸೊ ನಮ್ಮ ಮನೆಯವರು ವಿಡಿಯೋ ಕತ್ಲು ಬರ್ತೈತಿ ಅಂತಂದು ಹೇಳಿ ಆನ್ ಮಾಡಿದ್ರು ನೋಡಿರಿ. ಸೊ ಅವ್ರ ಜೊತೆಗೆ ಮಾತಾಡ್ಕೊತ ಟೀ ಕುಡಿದೆ ನಾನು, ಒಂದು ಸ್ವಲ್ಪ ಟೀ ಇತ್ತು. ಸೊ ಹೀಗಾಗಿ ಅದಾದಮೇಲೆ ನಮ್ಮ ಮನೆಯವರು ಸ್ವಲ್ಪ ಬೇಗ ಹೋಗ್ಬೇಕಂದ್ರು. ಹೀಗಾಗಿ ಮತ್ತು ಇನ್ನು ಮಧ್ಯಾಹ್ನದ್ದು ಸಾರಿ ಬ್ರೇಕ್ಫಾಸ್ಟದ್ದು ಜೊತೆಗೆ ಮತ್ತೆ ಏನಾದರೂ ಮಧ್ಯಾಹ್ನಕ್ಕೆ ಸ್ವಲ್ಪ ರೆಡಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಕಿಚನ್ನಾಗ ಬಂದಿದ್ದೆ ನೋಡಿರಿ. ಇನ್ನು ಸಿದ್ಧಿರಾಜನು ಏನು ಮಾಡ್ತಾನೆ, ಬೇಗ ಹೋಗೋದಿತ್ತು ಅಂತಂದ್ರೆ ಈಗ ಎಂಟಕ್ಕೆ ಹೊಂಟಿದ್ದಾರೆ ಅವನು, ಎಂಟು ಗಂಟೆಗೆ ಹೋಗ್ತಾನೆ. ಸೊ ಒಂದೊಂದು ಸತಿ ಹೀಗಾಗಿ ಜಲ್ದಿ ಹೋದ್ನಂದ್ರೆ ಅವನು ಏನು ತಿಂಡಿ ತಿನ್ನಂಗಿಲ್ಲ ರೀ ಮನ್ಯಾಗ. ಹಾಲಾಯ್ತು ಮತ್ತು ಟೀ ಆಯ್ತು, ಏನಾದರೂ ಬ್ರೆಡ್ಡು ಬಿಸ್ಕೆಟು ಈ ರೀತಿ ಇದ್ದರೆ ತಿಂದು ಹೋಗ್ಬಿಡ್ತಾನೆ. ಇಲ್ಲಾಂದ್ರೆ ಒಂದೊಂದು ಸತಿ ಬರೀ ಬಿಸಿನೀರು ಕುಡಿದು ಹೋಗ್ತಾನೆ. ಇಷ್ಟು ಅವನದು ರೂಟೀನ್ ರುಟೀನ್ ಇರ್ತೈತಿ. ಬೆಳಗ್ಗೆ ತಿ ನಾಷ್ಟ ಮಾಡ್ತೀನಿ ಅಂದರೆ ನಾನು ತಿಂಡಿ ತಿಂದು ಹೋಗ್ತೇನೆ. ಅವನು ಕೇಳಿಬಿಟ್ಟೆ ನಾನು ತಿಂಡಿ ಮಾಡ್ತೀನಿ. ಇವತ್ತು ತಿನ್ನಂಗಿಲ್ಲ ಮಮ್ಮಿ, ನಾನು ಜಲ್ದಿ ಹೋಗ್ಬೇಕು ಅಂದ. ಹೀಗಾಗಿ ನನಗೆ ಮತ್ತು ನಮ್ಮ ಮನೆಯವರು ಈ ಇಬ್ಬರಿಗೆನ ಉಪ್ಪಿಟ್ಟು ಮಾಡ್ಕೊಂಡ್ರಾತು ಅಂತಂದು ಹೇಳಿ ಉಪ್ಪಿಟ್ಟು ಮಾಡಕತ್ತೀನಿ ನೋಡಿರಿ ಇವತ್ತಿನ ಬ್ರೇಕ್ಫಾಸ್ಟು. ಅದು ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಅಂದ್ರೆ ಹೊಳ ಬಳ ಇವೇ ಇರ್ತಾವೆ ನೋಡಿರಿ ನಾಷ್ಟ, ಅವಲಕ್ಕಿ ಉಪ್ಪಿಟ್ಟು ಮತ್ತು ಮಂಡಕ್ಕಿ ಸುಸ್ಲಾ ಅಂತೀವಲ್ಲ ಇವೇ ಇರ್ತಾವೆ. ಸೊ ಅದನ್ನ ನಾನು ಅದು ನಮ್ಮ ಮನ್ಯಾಗ ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಅಂದ್ರೆ ಎಷ್ಟು ಸತಿ ಕೊಟ್ಟರು ತಿಂತಾರೆ ನೋಡಿರಿ, ಅವ್ರಿಗೆ ಇಷ್ಟ ಆಕತಿ. ಸೊ ನನಗೂ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹೀಗಾಗಿ ಅವ್ರ ಜೊತೆ ಸ್ವಲ್ಪ ನಾನು ಮಜಾಕ್ ಮಾಡ್ಕೊತಾನೆ ಉಪ್ಪಿಟ್ಟು ಮಾಡಾಕತ್ತಿದ್ದೆ. ಅದು ಏನಂತ ಉಪ್ಪಿಟ್ಟು ತಿಂತೀರೋ ಏನೋ ಗೊತ್ತಿಲ್ಲ, ಉಪ್ಪಿಟ್ಟು ಅಂದ್ರೆ ನಿಮಗೆ ಭಾಳ ಲೈಕ್ ಆಕತಿ ಅಂತಂದು ಹೇಳಿ ಮಾಡಕ್ಕೆ ರೇಗಿಸ್ಕೊತಾನೆ ಮಾಡಾಕತ್ತಿದ್ದೆ ನಾನು. ಸೊ ನಮ್ಮ ಮನೆಯವರು ಇಲ್ಲ ನನಗೆ ಇಷ್ಟ ಆಕತ್ತೆ ತಗೋ ಮಾಡು ಅಂತಂದು ಹೇಳಿ ಮಾಡಾಕತ್ತಿದ್ದೆ ನೋಡಿರಿ. ಮತ್ತು ಬೆಳಗಿನ ತಿಂಡಿ ಇಬ್ಬರಿಗೆ ಅಂದರೆ ಇನ್ನೇನು ಮಾಡಬೇಕು ಅಂತಂದು ಹೇಳಿ ಆಪ್ಷನ್ ಅಂದ್ರೆ ಅದ ನೋಡಿರಿ, ಏನೂ ಇಲ್ಲ ಅಂದ್ರೆ ಲಾಸ್ಟಿಗೆ ಆಪ್ಷನ್ ನಾನು ಉಪ್ಪಿಟ್ಟೆ ಇಟ್ಬಿಟ್ಟಿರ್ತೀನಿ ಕೊನೆಗೆ. ಸೊ ಒಂದೇ ಒಂದೇ ಒಂದು ಗ್ಲಾಸು ನಾನು ಅಳತೆ ಮಾಡಿಕೊಂಡು ರವೆ ತೊಗೊಂಡಿದ್ದೆ. ಯಾಕಂದರೆ ಉಳಿದ್ರಂತೂ ನನಗಂತೂ ಮೊದಲು ಹೋಗಂಗಿಲ್ಲ ರೀ ಉಪ್ಪಿಟ್ಟು. ಸೊ ಹೀಗಾಗಿ ಒಂದೇ ಸಣ್ಣ ಗ್ಲಾಸಿಂದ ಒಂದೇ ಗ್ಲಾಸು ತೊಗೊಂಡು ಉಪ್ಪಿಟ್ಟಿನ ರವೆ ಎಲ್ಲ ಚೆಂದಾಗಿ ಎಣ್ಣೆ ಹಾಕ್ಕೊಂಡು ಹುರಿದು ಅದಕ್ಕೆ ಈರುಳ್ಳಿ, ಸಾರಿ ಸಾಸಿವೆ, ಜೀರಿಗೆ ಮತ್ತು ಉಳ್ಳಿ ಉದ್ದಿನಬೇಳೆ, ಕಡ್ಲೆ ಕಡಲೆಬೇಳೆ ಮತ್ತು ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಟೆ. ಸೊ ಅವ್ರಿಗೆ ಮಾತಾಡ್ಕೋತಾ ಮಾತಾಡ್ಕೋತಾ ಇದು ಮಾಡೋದಾಗ ನಾನು ಆ್ಯಕ್ಚುಲಿ ಕರ್ಬೇ ಹಾಕೋದೇ ಮರ್ತು ಬಿಟ್ರಿ ನೋಡಿರಿ. ನಮ್ಮರೇನು ನಮ್ಮ ಮನೆಯವರು ನೀನು ಸಿಟ್ಟಿನ್ಯಾಗ ಉಪ್ಪಿಟ್ಟು ಮಾಡಾಕತ್ತಿ ನೋಡಿ, ಒಗ್ಗರಣೆ ಕರ್ಬೇನ ಹಾಕಲಿಲ್ಲ ಅಂತಂದು ಹೇಳಿ ರೇಗ್ಸಾಕತ್ತಿದ್ರು ನೋಡಿರಿ. ಕೆಲವೊಂದು ಸತಿ ಖರೆ ಹೇಳ್ಬೇಕಂದ್ರೆ ನಂಗೆ ಉಪ್ಪಿಟ್ಟು ಮಾಡೋಕೆ ಮೇನ್ ಅಂದ್ರೆ ಬೇಜಾರನ್ನ ಬಂದ್ಬಿಡ್ತೈತಿ. ಖರೆ ಅಂದ್ರೆ ನಮ್ಮ ಸಿದ್ದುಗೂ ಅಷ್ಟೊಂದು ಲೈಕ್ ಆಗಲ್ಲ, ಅದು ಫೋರ್ಸ್ ಮಾಡಿದ್ರೆ ಒಂದು ಸ್ವಲ್ಪ ಸಿದ್ದು ತಿಂತಾನೆ ರೀ. ಇನ್ನು ಧೀರಜ್ಗಂತೂ ಒಟ್ಟು ಲೈಕ್ ಆಗಂಗಿಲ್ಲ, ಅವ್ನು ನಂಗೆ ಬೇಡನ ಅಂತ ಹೇಳ್ಬಿಡ್ತಾನೆ ತಿಂಡಿ. ಸೊ ಅದನ್ನು ಬಿಟ್ಟು ಏನಾದರೂ ಚಿತ್ರಾನ್ನ ಮಾಡಿಕೊಟ್ರು ಅವನು ತಿಂತಾನೆ, ಇಲ್ಲಾಂದ್ರೆ ಚಾಯ್ ಚಪಾತಿ ಮತ್ತು ಚಪಾತಿ ಪಲ್ಯ ಹಿಂಗಾದರೂ ಏನಾದರೂ ತಿಂತಾನೆ. ಆದರೆ ಉಪ್ಪಿಟ್ಟು ಮಾತ್ರ ಬೇಡ ಮಮ್ಮಿ ಅಂತ ಅವನು ಕ್ಲಿಯರಾಗಿ ಹೇಳ್ಬಿಡ್ತಾನೆ ನನಗೆ. ಸೊ ಹಿಂಗಾಗಿ ಅದನ್ನು ನಾನು ಮಾತಾಡ್ಕೋತ ನಮ್ಮ ಮನೆಯವ್ರಿಗೆ ಬೇಗ ಸ್ನಾನಕ್ಕೆ ಹೋಗ್ರಿ, ಬಿಸಿ ಇದ್ದಂಗೆ ತಿಂದ್ಬಿಡೋಣ ಇಬ್ಬರು, ನಾನು ಅಷ್ಟೊಂದು ಉಪ್ಪಿಟ್ಟು ಇಷ್ಟ ಆಗಂಗಿಲ್ಲ, ಸೊ ನಿಮ್ಮ ಜೊತೆಗೆ ನಾನು ಒಂದು ಸ್ವಲ್ಪ ತಿಂದ್ಬಿಟ್ಟೆ ಅಂದರೆ ಇಬ್ಬರದು ತಿಂಡಿ ಆಗ್ಬಿಡ್ತೈತಿ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಹೇಳಾಕತ್ತಿದ್ದೆ ನೋಡಿರಿ. ಸೊ ಹೀಗಾಗಿ ಅವರು ಪಟ್ನ ನಾನು ಸ್ನಾನ ಮಾಡ್ಕೊಂಬರ್ತೀನಿ, ಅಷ್ಟರೊಳಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿಬಿಡು, ಮಧ್ಯಾಹ್ನಕ್ಕೆ ಏನಾದರೂ ರೊಟ್ಟಿ ಪಲ್ಯ ಮತ್ತು ಏನಾದರೂ ಮಾಡಿದ್ರಾತು ಅಂತಂದು ಹೇಳಿ ಅಂದ್ಕೊಂಡು ಪಟ್ನ ಅವರಿಗೆ ಉಪ್ಪಿಟ್ಟು ಮಾಡಾಕತ್ತಿದ್ದೆ. ಯಾಕಂದರೆ ಜಾಸ್ತಿ ಕೆಲಸನೇ ಇಲ್ಲ. ಇನ್ನು ಯೋಗ ಕ್ಲಾಸ್ ಅಂದ್ರೆ ಒಂದು ಒಂದೂವರೆ ಕ್ಲಾಸ್ ಹಂಗೆ ಒಂದೂವರೆ ತಾಸಲ್ಲಿ ಹೋಗ್ಬಿಡ್ತಿತ್ತಲ್ಲ ರೀ. ಹೀಗಾಗಿ ಆ ಟೈಮು ಒಂದು ಸ್ವಲ್ಪ ಉಳಿಯಾಕತ್ತೈತಿ. ಆಲ್ಮೋಸ್ಟ್ ನನ್ನ ಎಲ್ಲ ಮನೆ ಎಲ್ಲ ಕ್ಲೀನಾಗ ಕ್ಲೀನೂ ಆಗೈತಿ ಮತ್ತು ಸೆಟ್ಟು ಮಾಡ್ಕೊಂಡೀನಿ ನಾನು. ಸೊ ಹೀಗಾಗಿ ಇನ್ನು ಉಪ್ಪಿಟ್ಟು ಮಾಡಿದ್ರೆ ಆತು ಅಂತಂದೇಳಿ ಒಂದು ಗ್ಲಾಸಿಗೆ ನಾನು ಎರಡು ಗ್ಲಾಸು ಮೇಲೇನೆ ಹಾಕ್ತೀನಿ ರೀ ನೀರು. ಇದು ಊರ ಕಡೆದು ರವೆ, ಬಾಂಬೆ ರವಾನೂ ಅಲ್ಲ, ಸಣ್ಣಂದು ನಾವು ಇದು ರವೆ ಇರುತ್ತಲ್ಲ ಅದು ಅಲ್ಲ, ಇದು ಕೇಸರಿ ರವೆ ಅಂತ ಸಿಗ್ತೈತಲ್ಲ ರೀ, ಸ್ವಲ್ಪ ದಪ್ಪ ಇರ್ತೈತೆ ನೋಡಿರಿ ಉಪ್ಪಿಟ್ಟಿಂದ ಆ ರವೆ. ಸೊ ಆ ರವದ ಉಪ್ಪಿಟ್ಟು ನಮ್ಮ ಮನ್ಯಾಗ ಇಷ್ಟಪಡ್ತಾರೆ. ಯಾವಾಗಾದರೂ ಒಂದು ಸತಿ ನಾನು ಬಿಳಿ ರವದ್ದು ಉಪ್ಪಿಟ್ಟು ಮಾಡ್ತೀನಿ. ಇನ್ನು ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರಾತು ಅಂತ ಹೇಳಿ ಕೊತ್ತಂಬರಿನೂ ಬಿಡಿಸಿ ಇಟ್ಕೊಂಡಿದ್ದೆ. ಇನ್ನು ದೊಡ್ಡ ಸ್ವಲ್ಪ ದಪ್ಪ ದಪ್ಪ ಇತ್ತಲ್ಲ ರೀ, ಅದನ್ನೆಲ್ಲ ತಗೊಂಡು ಕಟ್ ಮಾಡಿ ಇಟ್ಕೊಂಡ್ರಿ ಕಟ್ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಕೊತ್ತಂಬರಿ ಎಲ್ಲ ಬಿಡಿಸ್ಕೊಳಕತ್ತಿದ್ದೆ ನೋಡಿರಿ. ಇನ್ನು ನಮ್ಮ ಮನೆಯವರು ಪಟ್ನ ಸ್ನಾನ ಮಾಡಿ ಬರೋಷ್ಟೊತ್ತಿಗೆ ನಂದು ಉಪ್ಪಿಟ್ಟು ಆಗ್ತೈತಿ. ಪಟ ಪಟ ಇಬ್ಬರು ಸ್ನಾನ ಮಾಡ್ತೀವಿ. ಇನ್ನು ಮಧ್ಯಾಹ್ನಕ್ಕಂದ್ರೆ ಒಂದು ಸ್ವಲ್ಪ ರೊಟ್ಟಿ ಮಾಡೋದೈತ್ರಿ. ಈ ಚಳಿ ಚಳಿಗಾಲಕ್ಕೆ ಏನಾದರೂ ಬೇಕು ಅನಿಸುತ್ತೆ, ಅದು ಅಲ್ಲದೆ ಇನ್ನು ಬೇಗ ಬೇಗ ಹೊಟ್ಟೆನೂ ಹಸಿತೈತೆ ನೋಡಿರಿ. ಸೊ ರೊಟ್ಟಿ ಅಂತೂ ಮಸ್ತ್ ರುಚಿ ಹತ್ತಾವೆ ಈ ಚಳಿಗಾಲಕ್ಕೆ. ಸೊ ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳಕತ್ತಿದ್ದೆ ನಾನು, ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಿಬಿಡ್ತೀನಿ ಮಸ್ತಾಗಿ, ಏನಾದರೂ ಒಂದು ಚಟ್ನಿ ಒಂದಷ್ಟು ಹಾಗಲ್ಕಾಯಿ ಪಲ್ಯನೋ ಏನಾದರೂ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಉಪ್ಪಿಟ್ಟಿನ ಫಸ್ಟ್ ಉಪ್ಪಿಟ್ಟಿನ ಮಾಡಿ ಮುಗಿಸ್ಕೊಂಡು ತಿಂಡಿ ಆಗ್ಬಿಡ್ತಂದ್ರೆ ಅರ್ಧ ಕೆಲಸನ ಆಗ್ತದೆ ನೋಡಿರಿ. ಆ್ಯಕ್ಚುಲಿ ನಮ್ಮ ಮನೆಯವರು ಅವರು ಹೋಗ್ಬಿಟ್ರು ಅಂತಂದ್ರೆ ನಂಗೆ ಪಟ ಪಟ ಏನಾದರೂ ಮಾಡೋಕೆ ಅನುಕೂಲ ಆಗ್ತೈತಿ ಅಂತಂದು ಹೇಳಿ ಉಪ್ಪಿಟ್ಟು ರೆಡಿ ಮಾಡಿದೆ ನೋಡಿರಿ. ಇದು ನನಗೆ ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ರೆಡಿ ಆಯಿತು. ಪಟ ಪಟ ಅವ್ರಿಗೆ ಹಾಕ್ಕೊಟ್ಟು ಇನ್ನು ನಾನು ಒಂದು ಸ್ವಲ್ಪ ಬಿಸಿ ಇದ್ದಾಗನ ತಿನ್ನೋಕೆ ಅನುಕೂಲ ನೋಡ್ರಿ, ನನಗೆ ತಿನ್ನಂಗೆ ಅನ್ನಿಸ್ತೈತಿ ಕರೆ ಹೇಳ್ಬೇಕಂದ್ರೆ ನಾನು ಹಾಕ್ಕೊಂಡು ತಿಂದೆ. ಅದಾದಮೇಲೆ ಸಿಂಪಲ್ಲಾಗಿ ಒಂದು ರೊಟ್ಟಿ ಜೊತೆಗೆ ಚಟ್ನಿ ಮಾಡಕತ್ತಿದ್ದೆ ರೀ ಇವತ್ತು ಮಧ್ಯಾಹ್ನ. ಶಾರ್ಟ್ ವಿಡಿಯೋ ನಾನು ತಕ್ಕೊಂಡಿದ್ದೆ ಆ್ಯಕ್ಚುಲಿ ಒಂದು ಸ್ವಲ್ಪ ವ್ಲಾಗ್ನಾಗ ಅಂತಂದು ಹೇಳಿ ಶೇರ್ ಮಾಡಕತ್ತೀನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಇವನ್ನ ಮೂರು ಫಸ್ಟು ಹುರ್ಕೋಬೇಕ್ರಿ. ಶಾರ್ಟ್ ವಿಡಿಯೋದಾಗ ನಾನು ಒಂದು ಎರಡು ಮೂರು ಥರ ಚಟ್ನಿನ <clears throat> share ಮಾಡ್ಕೊಂಡೀನಿ ರೀ ಆಲ್ರೆಡಿ. ಒಂದು ಟೊಮೆಟೊ ಹಣ್ಣಿಂದು, ಇದು ಟೊಮೆಟೊ ಕಾಯಿದು, ಒಂದೇ ಒಂದು ಟೊಮೆಟೊ ಕಾಯನ್ನು ಬಳಸ್ಕೊಂಡು ನಾನಿಲ್ಲೇ ಚಟ್ನಿ ಮಾಡಕತ್ತೀನಿ ನೋಡಿರಿ. ರೊಟ್ಟಿಗೆ ಅಂದ್ರೆ ಸೂಪರ್ ಕಾಂಬಿನೇಷನ್. ಇದ್ರ ಜೊತೆಗೆ ಕಾಳಿನ ಪಲ್ಯನೋ ಮತ್ತು ಇನ್ಯಾವುದಾದ್ರು ಪಲ್ಯ ಇತ್ತಂದ್ರೆ ಇನ್ನೂ ಸೂಪರ್ ಅನ್ನಿಸ್ತದೆ ರೀ. ಹೀಗಾಗಿ ಇದು ಮಾಡ್ಕೊಂಡ್ರಾತು ಅಂತಂದು ಹೇಳಿ ತಿಂಡಿ ತಿಂದಾದ ತಕ್ಷಣ ನಾನು ಪಾತ್ರೆ ಏನು ಕ್ಲೀನ್ ಮಾಡ್ಕೊಳ್ಳಿಲ್ಲ ರೀ. ಮೊದಲು ಚಟ್ನಿ ಮಾಡಿ ಇಟ್ಕೊಂಡ್ರಾತು, ಆಮೇಲೆ ರೊಟ್ಟಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಅಷ್ಟು ಒಂದು ಟೊಮೆಟೊ ಕಾಯಿ ಹಾಕಿ ಇದನ್ನೆಲ್ಲ ಇದನ್ನು ಮಾಡಿಕೊಂಡು ಇದಕ್ಕೆ ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ, ಲಾಸ್ಟಿಗೆ ಒಂದು ಸ್ವಲ್ಪ ಪುಟಾಣಿ ಹಾಕಿ ಮಾಡ್ಕೊಂಬಿಟ್ವಿ ಅಂದ್ರೆ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ಟೊಮೆಟೊ ಕಾಯಿ ಚಟ್ನಿ ರೆಡಿ ಆಕತ್ತೆ ನೋಡಿರಿ. ಒಂದು ಸತಿ ನೀವು ಟ್ರೈ ಮಾಡಿರಿ, ಆ್ಯಕ್ಚುಲಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಟೊಮೆಟೊ ಹಣ್ಣಿಂದು ಹಿಂಗೆ ಮಾಡ್ತೀನಿ ರೀ. ಇದಕ್ಕೆ ಟೊಮೆಟೊ ಕಾಯಿ ಬದಲು ಟೊಮೆಟೊ ಹಾಕ್ತೀನಿ ನಾನು, ಅದು ಮಸ್ತ್ ಆಕತಿ. ಇನ್ನು ಇದ್ರೊಳಗನ ಕಡ್ಬದ ಕಲ್ಲು ಅಂತೀವಲ್ಲ ರೀ, ಅದ್ರೊಳಗೆ ಜಜ್ಜಿದ್ರಂತೂ ಇನ್ನೂ ಸೂಪರ್ ಆಕತಿ. ಬಟ್ ಒಂದು ಸ್ವಲ್ಪ ಇದು ಗಟ್ಟಿ ಇತ್ತಲ್ಲ ರೀ, ಹಣ್ಣಿನ ಚಟ್ನಿನ ನಾನು ತವಾದಾಗನ ಕುಟ್ಕೊಂಡ್ಬಿಡ್ತೀನಿ. ಟೊಮೆಟೊ ಕಾಯೆಲ್ಲ ಇದು ಇದನ್ನ ಸ್ವಲ್ಪ ಮಿಕ್ಸಿ ಮಾಡಿ ಹಾಕ್ಕೋತೀನಿ ನೋಡಿರಿ. ಸಿಂಪಲಾಗಿ ಒಂದು ರೊಟ್ಟಿ ಜೊತೆಗೆ ಚಟ್ನಿನೂ ರೆಡಿ ಆದಂಗೆ ಆಯ್ತು ನೋಡಿರಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಆದಷ್ಟು ವ್ಲಾಗ್ಗಳನ್ನು ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತೆ ಸಿಗೋಣ್ರಂತ್ರಿ ನಾಳಿನ ವ್ಲಾಗ್ನಾಗ. Thank you.